ಎಲ್ಲಾನು ಕೂಡ ಬರೀ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಭಾವನಾತ್ಮಕ ವಿಷಯಗಳೇ ಇವ್ರಿಗೆ ಸಿಗ್ತಾ ಇದೆ. ಈಗ ಸೌಜನ್ಯ ಪ್ರಕರಣದಲ್ಲಿ ಮುಂದೆ ನಿಂತು ಹೋರಾಟ ಮಾಡಿ ತನಿಖೆ ಆಗಬೇಕು ಅಂತ ಒತ್ತಾಯ ಮಾಡಿದವರೇ ಬಿ ಜೆ ಪಿಯವರು. ಎಷ್ಟು ಹೋರಾಟಗಳು ಮಾಡಿಲ್ಲ, ಆ ಹೋರಾಟಗಳಿಗೆ ಬಿ ಜೆ ಪಿ ನಾಯಕರು ಹೋಗಿ ಎಸ್ ಐ ಟಿ ಆಗಬೇಕು ಅಂತ ಆಗ್ರಹ ಮಾಡಿರಲಿಲ್ವಾ ಸೌಜನ್ಯ ಪ್ರಕರಣದಲ್ಲಿ? ಆವತ್ತು ಅಲ್ಲಿ ಎಸ್ ಐ ಟಿ ಮಾಡಿ ಅಂತ ಹೋರಾಟ ಮಾಡಿದವರು ಸೌಜನ್ಯ ಪ್ರಕರಣದಲ್ಲಿ ಬಿ ಜೆ ಪಿಯವರು. ಇವತ್ತು ಎಸ್ ಐ ಟಿ ಆಗಿದ್ದಕ್ಕೆ ಇವತ್ತು ಈಗ ಉಸುರುಳ್ಳಿ ಥರ ಕಾ ಏನು ಯಾವಾಗ ಎಲ್ಲಿ ಜನ ಸಮಾಜವನ್ನು ಒಡಿಲಿಕ್ಕೆ ಸಾಧ್ಯ, ಓಟುಗಳನ್ನು ಗಿಟ್ಟಿಸ್ಕೊಳ್ಳೋದಕ್ಕೆ, ಸಮಾಜವನ್ನು ಹಾಳು ಮಾಡೋದಕ್ಕೆ ಸಾಧ್ಯ, ಅದಕ್ಕೆ ತಕ್ಕಂಗೆ ನಾಟಕ ಆಡುವಂಥ ಡೊಂಗಿಗಳು ಇವರು. ಆವತ್ತು ತನಿಖೆ ಮಾಡಬೇಕು, ಎಸ್ ಐ ಟಿ ಮಾಡಬೇಕು, ಸಿ ಬಿ ಐ ತನಿಖೆ ಆಗಬೇಕು ಅಂತ ಇವರೇ ಹೋರಾಟ ಮಾಡಿದರು. ಇವತ್ತು ಚಾನ್ಸ್ ಸಿಕ್ಕಿದೆ ಅಂತೇಳಿ ಈ ಥರ ಮಾತಾಡ್ತಾರೆ. ನಾನು ಲಾಸ್ಟ್ ಟೈಮ್ ಇಲ್ಲಿ ಬಂದಾಗಲೂ ಕೂಡ ಹೇಳಿದ್ದೇನೆ, ಎಸ್ ಐ ಟಿ ಅವರು ನಿಷ್ಪಕ್ಷಪಾತವಾಗಿ ಮತ್ತು ಭಾಳ ಪ್ರೊಫೆಷನಲ್ ಆಗಿ ಅವ್ರ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಕೆಲಸ ಸರ್ಕಾರದ ಕೆಲಸ ಅಷ್ಟೇ. ತನಿಖೆ ಮಾಡಬೇಕು ಅನ್ನುವಂಥದ್ದು ಅಭಿಪ್ರಾಯ ಇತ್ತು, ತನಿಖೆ ಮಾಡಿದ್ದೇವೆ. ತನಿಖೆಯಲ್ಲಿ ನಾವು ಈ ಥರ ಮಾಡಿ ಆ ಥರ ಮಾಡಿ ಅಂತ ಯಾವುದೇ ಆ ರೀತಿ ಒತ್ತಡಕ್ಕೆ ಪರ ಆಗಲಿ ವಿರೋಧ ಆಗಲಿ ಯಾವುದಕ್ಕೂ ಅವಕಾಶ ಕೊಡದೆ ಒಂದು ಪ್ರೊಫೆಷನಲ್ ಆಗಿ ತನಿಖೆ ಮಾಡಿದ್ದೇವೆ. ಅದನ್ನು ಇವರು ರಾಜಕೀಯಕ್ಕೆ ಬಳಸ್ಕೋತಾರೆ, ಅದಕ್ಕೆ ಅವ್ರಿಗೆ ಇನ್ನೇನು ಇಲ್ಲವಲ್ಲ. ಕರ್ನಾಟಕದಲ್ಲಿ ಬೇರೆ ಯಾವುದೂ ಕೂಡ ಸರ್ಕಾರದ ವಿರುದ್ಧ ಮಾತಾಡಲಿಕ್ಕೆ ಇವರಿಗೆ ಇಶ್ಯೂಸ್ ಇಲ್ಲ. ಅಲ್ಲಿಗೆ ಕರ್ನಾಟಕ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ, ಅದಕ್ಕಾಗಿ ಇದಕ್ಕೊಂದು ಕಳ್ಳನ್ಗೊಂದು ಪಿಳ್ಳೆ ನವ ಸಿಕ್ತು ಅಂತೇಳಿ ಇದನ್ನು ಸುಮ್ಮನೆ ಒಂದು ಇಶ್ಯೂ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದರೆ ಮೂಲ ನೀವು ಜ್ಞಾಪಿಸ್ಕೋಬೇಕು. ಬೇಕಾದರೆ ನೆಕ್ಸ್ಟ್ ಟೈಮ್ ಬಂದಾಗ ನಿಮಗೆ ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ, ಯಾರ್ಯಾರು ಬಿ ಜೆ ಪಿನವರು ಎಸ್ ಐ ಟಿ ತನಿಖೆ ಆಗಬೇಕು ಸೌಜನ್ಯ ಪ್ರಕರಣದಲ್ಲಿ ಅಂತೇಳಿ ಆಗ್ರಹ ಮಾಡಿದ್ದಾರೆ. ಬೇಕಾದ್ರೆ ನಿಮಗೆ ಸ್ಟೇಟ್ಮೆಂಟು ಕೊಡ್ತೇನೆ, ನಿಮ್ಗೇನಾದ್ರು ಮರ್ತೋಗಿದ್ರೆ, ನಿಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೇನೆ, ಆದರೆ ಮರ್ತೋಗಿದ್ರೆ ಬೇಕಾದರೆ ಕೊಡ್ತೇನೆ, ಬಿಡಿ ಅವ್ರ ಕತೆ.
ಸರ್, ಈಗ ಅದು ಹೆಚ್ಚು ಕಡಿಮೆ ಎಸ್ I T.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.